ಮೈಸೂರು ರಾಜಮನೆತನ ವರ್ಸಸ್ ರಾಜ್ಯ ಸರ್ಕಾರದ ನಡುವೆ ಹೊಸದೊಂದು ಸಮರ. ಹೌದು, ಏನಿದು ಸಮರ? ಬನ್ನಿ ತಿಳ್ಕೊಂಡು ಬರೋಣ. ಚಾಮುಂಡಿ ಬೆಟ್ಟ ನಾಡಿನ ಅಧಿದೇವತೆ ನೆಲೆಸಿರುವಂತ ಪುಣ್ಯ ಸ್ಥಳವೇ ಮೈಸೂರಿನ ಚಾಮುಂಡಿ ಬೆಟ್ಟ ದೇವಸ್ಥಾನ ಇಂದಿನಿಂದಲೂ ರಾಜಮನೆತನದ ಸುಪರ್ದಿಯಲ್ಲೇ ಇದೆ. ಆದರೆ ಇದನ್ನ ರಾಜ್ಯ ಸರ್ಕಾರ ವಶಪಡಿಸಿಕೊಳ್ಳೋಕೆ ನೋಡ್ತಾ ಇದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ಇದಕ್ಕೆ ಕಾರಣ ರಾಜ್ಯ ಸರ್ಕಾರದ ಹೊಸ ಕಾಯ್ದೆ, ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರವೆಂಬ ಹೊಸ ಕಾಯ್ದೆ. ಮೈಸೂರು ಚಾಮುಂಡಿ ಬೆಟ್ಟದ ಮೇಲೆ ರಾಜ್ಯ ಸರ್ಕಾರದ ಕಣ್ಣು ಏನಾದರೂ ಬಿದ್ದಿದೆಯಾ? ಯಾಕೆಂದರೆ ಹೌದು ಅಂತಿದೆ ಕೆಲವೊಂದು ದಾಖಲೆಗಳು. ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಅಧಿನಿಯಮ ಅನ್ನುವ ಹೊಸ ಕಾಯ್ದೆಯನ್ನ ಜಾರಿ ಮಾಡಲಾಗಿದೆ. ಇದೇ ಮಾರ್ಚ್ ಏಳನೇ ತಾರೀಕು ಜಾರಿಗೆ ತರಲಾಗಿದೆ. ಇದರ ಪ್ರಕಾರ ಚಾಮುಂಡಿ ಬೆಟ್ಟದಲ್ಲಿ ರಾಜ್ಯ ಸರ್ಕಾರದ ಸಂಪೂರ್ಣ ಅಧಿಕಾರ ತೆಗೆದುಹಾಕಿ ರಾಜ್ಯ ಸರ್ಕಾರ ಎಲ್ಲ ಆಡಳಿತವನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಳುವಂತೆ ಮಾಡಲಾಗಿದೆ. ಸೆಕ್ಷನ್ ಎರಡು ಎ ಬೆಟ್ಟದ ಸಂಪೂರ್ಣ ಸೌಕರ್ಯಗಳ ಬಗ್ಗೆ ಸರ್ಕಾರ ತೀರ್ಮಾನ. ಸೆಕ್ಷನ್ ಮೂರು ಪ್ರಾಧಿಕಾರದ ರಚನೆಯ ಅಧಿಕಾರ ಸರ್ಕಾರದ್ದು, ಅಧ್ಯಕ್ಷರು ಮುಖ್ಯಮಂತ್ರಿಗಳು. ಸೆಕ್ಷನ್ ಹನ್ನೆರಡು ಸಬ್ ಸೆಕ್ಷನ್ ಒಂದು ಅರ್ಚಕರು ಸೇರಿ ನೌಕರರನ್ನು ಸೇರಿಸುವ ಅಧಿಕಾರ ಸರ್ಕಾರಕ್ಕೆ ಇರುತ್ತದೆ. ಸೆಕ್ಷನ್ ಹದಿನಾಲ್ಕು ಸಬ್ ಸೆಕ್ಷನ್ ಮೂರು ಯಾವುದೇ ತೀರ್ಮಾನಗಳಿದ್ದರೂ ಸರ್ಕಾರದಿಂದಲೇ ನಿರ್ಣಯ ಕೈಗೊಳ್ಳುವುದು. ಸೆಕ್ಷನ್ ಹದಿನಾಲ್ಕು ಸಬ್ ಸೆಕ್ಷನ್ ನಾಲ್ಕು ಪ್ರಾಧಿಕಾರದ ತೀರ್ಮಾನಗಳ ಜಾರಿ ಮಾಡುವ ಅಧಿಕಾರ ಸರ್ಕಾರದ ಕಾರ್ಯದರ್ಶಿಗೆ ಇರುತ್ತದೆ. ಸರ್ಕಾರದ ಕಾಯ್ದೆಯ ಬಗ್ಗೆ ಮಾತನಾಡಿದ ಮೈಸೂರು ರಾಜವಂಶಸ್ಥ ಯದುವೀರ್ ಒಡೆಯರ್, ನಾವು ಧಾರ್ಮಿಕ ಆಚರಣೆಗಳ ರಕ್ಷಣೆಗೆ ಸದಾ ಬದ್ಧ. ಧರ್ಮ ಆಚರಣೆ ವಿಚಾರದಲ್ಲಿ ರಾಜಿ ಇಲ್ಲ. ನಮ್ಮ ಆಸ್ತಿ ಎಲ್ಲೆಲ್ಲಿದೆ ಎಲ್ಲದರ ರಕ್ಷಣೆ ಮಾಡ್ತೀವಿ. ಚಾಮುಂಡಿ ಬೆಟ್ಟದ ರಕ್ಷಣೆಗೆ ಹಕ್ಕು ಪ್ರತಿಪಾದಿಸ್ತೀವಿ. ನಾವು ಕಾನೂನು ಮೂಲಕವೇ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ದೇವಸ್ಥಾನ ರಾಜಮನೆತನದ ಅವಿಭಾಜ್ಯ ಅಂಗ. ಹೀಗಿರುವಾಗ ರಾಜಮನೆತನವೇ ನಿರ್ಮಿಸಿದಂತ ದೇವಾಲಯದ ಅಧಿಕಾರವನ್ನ ಕಿತ್ತುಕೊಂಡು ತನ್ನ ಸುಪರ್ದಿಗೆ ತರಲು ಮುಂದಾಗಿದೆ ರಾಜ್ಯ ಸರ್ಕಾರ. ಇದಕ್ಕೆ ಹೈಕೋರ್ಟ್ ತಡೆ ನೀಡಿದೆ ಮತ್ತು ರಾಜಮನೆತನ ಹೋರಾಟಕ್ಕೆ ಇಳಿದಿದೆ. ಈ ಮೂಲಕ ರಾಜಮನೆತನ ವರ್ಸಸ್ ರಾಜ್ಯ ಸರ್ಕಾರದ ನಡುವೆ ಮತ್ತೊಂದು ಸಮರ ಶುರುವಾಗಿದೆ.